ರಾಧಾಕೃಷ್ಣ ಪಿಕ್ಚರ್ಸ್ ಮೂಲಕ ಬಹಳಷ್ಟು ಕಲಾವಿದರಿಗೆ, ತಂತ್ರಜ್ಞರಿಗೆ ಅವಕಾಶವನ್ನು ನೀಡಿದಂತಹ ನಮ್ಮ ನೆಚ್ಚಿನ ನಿರ್ಮಾಪಕರು ಆರ್ ಕೇಶವ್ ಸರ್ ದಯವಿಟ್ಟು ವೇದಿಕೆಗೆ ಬರಬೇಕು ಅಂತ ವಿನಂತಿಸ್ತಾ ಇದ್ದೀನಿ. ಈಗ ನಾವು ನೀವೆಲ್ಲರೂ ಕಾಯ್ತಾ ಇರುವಂತಹ ನಮ್ಮ ಸಿನಿಮಾದ ಲಿರಿಕಲ್ ವಿಡಿಯೋ ನೀವೇ ಅನೌನ್ಸ್ ಮಾಡಬೇಕು ಸರ್, ಲಾಂಚ್ ಅಂತ ಹೇಳಿ. ಹಾಗೂ ಧನುಷ್ ಅವರು ಕೂಡ ದಯವಿಟ್ಟು ಜಾಯಿನ್ ಆಗಬೇಕು. ಎದೆಯಲ್ಲಿ ತಂಗಾಳಿ ಅನ್ನುವಂತಹ ಹಾಡಿದು. ಈ ಹಾಡಿಗೆ ಸಂಗೀತವನ್ನ ನೀಡಿರೋರು ಪ್ರದ್ಯುತ್ತನ್ ಅವರು. ಅದೇ ರೀತಿಯಾಗಿ ಹಾಡಿರೋದು ಅನನ್ಯ ಭಟ್ ಅವರು, ಪ್ರಸನ್ನ ಕುಮಾರ್ ಅವರ ಸಾಹಿತ್ಯದೊಂದಿಗೆ ಎದೆಯಲ್ಲಿ ತಂಗಾಳಿ ಹಾಡನ್ನ ಲಾಂಚ್ ಮಾಡಬೇಕು ಸರ್, ಅನೌನ್ಸ್.
ನಮಸ್ತೆ, ನಾನು ಕೇಶವ್ ಅಂತ. ಇವತ್ತು ಸಾಂಗ್ ಲಾಂಚ್ ಮಾಡ್ತಾ ಇದ್ದೀವಿ ನಾವು, ಎದೆಯಲ್ಲಿ ತಂಗಾಳಿ ಅಂತ. ಪ್ರದ್ಯುತ್ತಮ್ ಅವರು ಮ್ಯೂಸಿಕ್ ಡೈರೆಕ್ಟ್ರು. ನಮ್ಮ ಹೀರೋ ಸಾರು, ಹೀರೋಯಿನ್ ಮೇಡಮು ತುಂಬ ಸಪೋರ್ಟಿಂದ ನಮಗೆ ಇದು ಮಾಡಿದ್ದಾರೆ. ನಮ್ಗೆ ಅಷ್ಟೊಂದು ಮಾತಾಡೋಕ್ಕೆ ಬರಲ್ಲ. ಸಾಂಗ್ ಲಾಂಚ್ ಮಾಡ್ತಾ ಇದ್ದೀವಿ.
Thank you, thank you so much sir. Thank you Dhanush sir.
ಮಾದೇವದ ಮುಂಚೆ ಸ್ಪೆಷಲಿ ರಾಬರ್ಟ್ ಆದಮೇಲೆ ನನಗೆ ಮತ್ತು ವಿನೋದ್ ಸರ್ಗೆ ತುಂಬ ಸಿನಿಮಾಗಳು ಬಂದಿತ್ತು. ಬಟ್ ಯಾವುದು ಸೆಟ್ ಆಗ್ತಿರ್ಲಿಲ್ಲ. We were like, okay, let us wait for the right one ಅಂತ. ಆ್ಯಂಡ್ then ಮಾದೇವ ಸಿನಿಮಾ ಬಂತು. I am sure ನೀವು ರಾಬರ್ಟಲ್ಲಿ ನಮಗೆ ಎಷ್ಟು ಇಷ್ಟಪಟ್ಟಿದ್ದೀರಾ, ಅದಕ್ಕಿಂತ ಡಬಲ್ ಈ ಸಿನಿಮಾದಲ್ಲಿ ಇಷ್ಟಪಡ್ತೀರಾ ನಮಗೆ. ಯಾಕೆಂದರೆ ಆ ಕೆಮಿಸ್ಟ್ರಿ ಇದರಲ್ಲೂ ಕ್ಯಾರಿ ಆಗಿದೆ, ಇನ್ನೂ ಬ್ಯೂಟಿಫುಲ್ ಆಗಿದೆ. ಆ್ಯಂಡ್ ಸೀರಿಯಸ್ ಆಗಿ I think Nisha ma'am ಜೊತೆನೂ ಮಾತಾಡ್ತಿದ್ದೆ ನಾನು. ಎವ್ರಿ ಪರ್ಸನ್, ಚಿಕ್ಕ ಮಕ್ಕಳು ಆಗಿರಲಿ, till every person in the family ಈ ಸಿನಿಮಾನ ತುಂಬ ಅಂದರೆ ತುಂಬ ಎಂಜಾಯ್ ಮಾಡ್ತಾರೆ ಆ್ಯಂಡ್ ತುಂಬ ಕನೆಕ್ಟ್ ಆಗುವಂಥ ಒಂದು cinema. Special thanks to the producer sir, ನಮಗೆ ಒಂದು ಪಿಲ್ಲರ್ ಥರ ಇದ್ರಿ throughout the cinema. So thank you Dhanush, thank you, thank you Keshav sir, means a lot. Vinod sir ಬಗ್ಗೆ ಒಂದು ಸ್ವಲ್ಪ ಜಾಸ್ತಿ ಮಾತಾಡಬೇಕು ಇಲ್ಲಿ, <laughs> because he's always been very supportive. ನಾನು ಎಲ್ಲೂ ಹೇಳಿಲ್ಲ, ಸುಮ್ಮನೆ ಇರಿಟೇಟ್ ಮಾಡ್ತಾ ಇರ್ತೀನಿ ಅವ್ರಿಗೆ. But today from the bottom of my heart, thank you so much. And of course ನನ್ನ ಸ್ಟಾಫ್, ಈ ಲುಕ್ ಕ್ರಿಯೇಟ್ ಮಾಡೋದಕ್ಕೆ Karthi, Ganesha, Praveena, Shashi, thank you so much. Ramu, thank you. And also thanks to Vinod sir staff. ನನಗೆ ಇವ್ರು ಶೂಟಿಂಗ್ ಮಾಡ್ತಿರುವಾಗ ನನ್ನ ಜೊತೆ ಸ್ವಲ್ಪ ಎಂಜಾಯ್ ಮಾಡೋಕ್ಕೆ ಅವರೇ ಇರ್ತಿದ್ರು. So thank you. ಒಂದೇ ಕೇಳ್ಕೊತೀನಿ ಎಲ್ಲ ಮೀಡಿಯಾದವ್ರಿಗೆ, ಪ್ಲೀಸ್ ಈ ಸಿನಿಮಾಗೆ ಸಪೋರ್ಟ್ ಮಾಡಿ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ. Thank you.
ನಿಮಗೆ ಏನಾದರೂ ಚಾಲೆಂಜಿಂಗ್ ಅಂತ ಅನ್ನಿಸ್ತಾ ಸೋನಲ್ ಅವರೇ? ಯಾಕಂತ ಹೇಳಿದ್ರೆ
ಅದೇ this role only was challenging. ಯಾಕೆಂದರೆ ನನಗೆ ಈ ರೋಲ್ ಕ್ಯಾರಿ ಮಾಡೋಕ್ಕಾಗತ್ತಾ ಅಂತ ಡೌಟ್ ನನಗೇನೆ ಇತ್ತು. ಬಟ್ ಇವರು ಹೆಂಗಾದ್ರು ಇಲ್ಲ ಮೇಡಮ್ ಮಾಡ್ತೀರಾ ನೀವು ಅನ್ನೋ ಒಂದು ಕಾನ್ಫಿಡೆನ್ಸ್ ಕೊಟ್ಟಿದ ಮೇಲೆ I did the cinema.
ಚಾಲೆಂಜಸ್ ತುಂಬ ಇತ್ತು actually when we were shooting in Ramoji Film City ಆಗಿರಲಿ ತುಂಬ. ಬಟ್ ಸಾಂಗ್ ನೋಡುವಾಗ ಅವ್ರ ನಮ್ಮ ಮೇಕಿಂಗ್ ಎಲ್ಲ ನೋಡಿದಾಗ ಬೇಜಾರಾಗಲ್ಲ. You feel like okay, thank God, ಚೆನ್ನಾಗಿ ಬಂದಿದೆ ಅನ್ನೋ ಒಂದು ಫೀಲಿಂಗ್ ಬರುತ್ತೆ.
Of course, you carried it really well. Thank you, thank you so much, Sonal ಅವರೇ.
Thank you so much.
And ಎಲ್ಲ ನಮ್ಮ ಟೀಮು, ನಾನು ಎವ್ರಿ ಟೈಮ್ ಬಂದಾಗೆಲ್ಲ ಸ್ಟೇಜ್ ಮೇಲೆ ನಾನು ಮಾತಾಡ್ತಿರ್ಲಿಲ್ಲ, ಮುಂದೆ ಮಾತಾಡ್ತೀನಿ ಅಂತ ಹೇಳ್ತಿದ್ದೆ. ಬಟ್ ಇದೊಂದು ಒಂದಿಷ್ಟು ಹೇಳಬೇಕು. ಆ್ಯಂಡ್ ನವೀನ್ ಸರ್ ಆಗಲಿ ಆ್ಯಂಡ್ ಯಶು ನಿಮಗೆ thank you. ನಮ್ಮ ಕ್ಯಾಮ್ರಾಮ್ಯಾನ್ DOP ಬಾಲ ಅವರು, ಬಾಲಕೃಷ್ಣ ತೋಟ ಅಂತ, is like ಇದು ಅದು ಬಾಹುಬಲಿ ಸಿನಿಮಾಗೆ ಸೆಕೆಂಡ್ ಯೂನಿಟ್ ಕ್ಯಾಮ್ರಾಮ್ಯಾನು. ಅದಾದಮೇಲೆ ಭಾಳಷ್ಟು ತಮಿಳ್ ಸಿನಿಮಾಗಳೆಲ್ಲ ಮಾಡಿದ್ದಾರೆ. ಭಾಳ ಬ್ಯೂಟಿಫುಲ್ ಆಗಿ ನಮ್ಮನ್ನು ಪ್ರೆಸೆಂಟೇಷನ್ ಮಾಡಿದ್ದಾರೆ. ಸ್ಕ್ರೀನ್ ಮೇಲೆ ನಿಮಗೆ ಒಂದು ವಾವ್ ಎಫೆಕ್ಟ್ಸು ಭಾಳಷ್ಟಿದೆ. ಆ್ಯಂಡ್ ಅದಕ್ಕೆ ಈ ಸಿನಿಮಾ ನಮಗೆ ಡಿಲೇ ಆಗ್ತಿರೋದು ಏನಕ್ಕೆ ಅಂದರೆ CG work ಭಾಳ ಇದೆ. CG ನಮಗೆ ಎಲ್ಲ ಕ್ರಿಯೇಟ್ ಮಾಡಬೇಕಾಗಿತ್ತು. ಯಾಕೆಂದರೆ ಇದು ಒಂದು ಪೀರಿಯಾಡಿಕ್ ಸಿನಿಮಾ. ನಿಮ್ಮ 1980s, 1986, 1990s ಎಲ್ಲ ಒಂದೊಂದು ಇದಾಗುತ್ತೆ, ಈ ಸಿನಿಮಾ ಪೀರಿಯಡ್ ಆಗುತ್ತೆ. ಸೊ ನಾವು ಎಲ್ಲನೂ ಕ್ರಿಯೇಟ್ ಮಾಡಬೇಕಾಗಿತ್ತು. ಕೆಲವೆಲ್ಲ ಟ್ರೈನಿಂದ ಹಿಡಿದು ಅಥವಾ ಲೈಟ್ ಕಂಬಗಳನ್ನ ಇರೇಸ್ ಮಾಡಬೇಕಾಗಿತ್ತು. ಕೆಲವು ಗಾಡಿಗಳು ಆ ಟೈಮಲ್ಲಿ ಇರಲಿಲ್ಲ, ಯಾವುದೋ ಗಾಡಿ ಎಂಟ್ರಿ ಆಗಿಬಿಡೋದು, ಸೊ ಗಾಡಿಗಳನ್ನ ಇರೇಸ್ ಮಾಡೋದು. ಇರೇಸಿಂಗೇ ಒಂದೆಷ್ಟು 36 ನಿಮಿಷ ಇದೆ. ಸೊ ಇರೇಸ್ ಮಾಡೋದೇ 36 ನಿಮಿಷ ಇದೆ. ಅದಾದಮೇಲೆ ಕ್ರಿಯೇಟ್ ಮಾಡೋದೇ ಒಂದಷ್ಟೊತ್ತು 3D ಇದೆ. ಅದಾದಮೇಲೆ 2D ಒಂದಿಷ್ಟು ಕ್ರಿಯೇಟ್ ಮಾಡ್ತಿದ್ದಾರೆ. ಸ್ಟೋರಿ ಟೆಲ್ಲಿಂಗ್ ಒಂದಿಷ್ಟು 2Dಯಲ್ಲಿ ಆಗುತ್ತೆ, ಅದಾದಮೇಲೆ 3D ಆಗ್ತಿದೆ. ಸೊ ಭಾಳಷ್ಟು. ಆ್ಯಂಡ್ ಅಫ್ಕೋರ್ಸ್ ನಮ್ಮ ಮೋಹನ್ ಆಗಲಿ ಆ್ಯಂಡ್ ರಾಮ್ ಸರ್ ಬಗ್ಗೆನೂ ನಾನು thanks ಹೇಳಬೇಕು. ಯಾಕಂದರೆ ರಾಮ್ ಅವರು ಆ್ಯಕ್ಚುಲಿ ಉಗ್ರಂ, ಮಫ್ತಿಗೆಲ್ಲ ಅವರು ರೈಟರು. ನಮ್ಮ ಸಿನಿಮಾಗೆ ವಾಯ್ಸ್ ಓವರ್ ಅವರೇ ಬರ್ದಿರೋದು. ಕೆಲವು ಫುಲ್ ಸಿನಿಮಾಲಿ ಏನು ಡೈಲಾಗ್ಸ್ ಬರಬೇಕು ಅನ್ನೋದನ್ನು ಅವರೇ ಬರ್ದಿರೋದು. ಆ್ಯಂಡ್ ಅವ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅಫ್ಕೋರ್ಸ್ ನಾನು ಎಲ್ಲ ಜೊತೆ ನನ್ನ ಫೈಟ್ ಮಾಸ್ಟರ್ಸ್, ನನ್ನ ಜೊತೆ ಎಲ್ಲ ಫೈಟ್ ಮಾಸ್ಟರ್ಸು ಅವರೆಲ್ಲರೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಅಫ್ಕೋರ್ಸ್ ಸೋನಾಲ್ ಅವ್ರ ಬಗ್ಗೆ ಹೇಳಬೇಕು. Thank you so much ಮಾ, because ರಾಬರ್ಟಲ್ಲಿ ತನು ರಾಘವ ಭಾಳಷ್ಟು, ನಾವು ಎಲ್ಲೇ ಹೋದರೂ ತನು ಆಗಲಿ ರಾಘವ ಆಗಲಿ we were like ಒಂದು ಗುರುತಿಸ್ಕೊಂಡಿದ್ರು. So I really thank Tarun Sudhir ಅವರು, ದರ್ಶನ್ ಸರ್ ಅವರು ಆ್ಯಂಡ್ ನಮ್ಮ ಪ್ರೊಡ್ಯೂಸರ್ ಉಮಾಪತಿ ಅವರು. ಸೊ ಎಲ್ರಿಗೂ ನಾನು thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ ಸಿನಿಮಾ ಹೊರಗಡೆ ಬಂದ ಮೇಲೆ ನಮ್ಗೆ ಆ್ಯಕ್ಚುಲಿ ನಾವು ಅಂದ್ಕೊಂಡಿರಲಿಲ್ಲ ನಮ್ಮಿಬ್ಬರು ಪೇರ್ ಇಷ್ಟು ಚೆನ್ನಾಗಿ ಅಕ್ಸೆಪ್ಟ್ ಮಾಡ್ತಾರೆ ಅಂತ. Because ನಾನು ಅವಾಗ ಇದ್ದಿದ್ದ ಸೈಜೇ ಬೇರೆ ತುಂಬ. ಫಸ್ಟ್ ಅವರು ಆ್ಯಕ್ಚುಲಿ ಎಂಟ್ರಿ ಆಗಿರಲಿಲ್ಲ ರಾಬರ್ಟಲ್ಲಿ. ಸೊ ನಮ್ಮದು ನಾವು ಶೂಟ್ ಮಾಡ್ತಿದ್ವಿ. ನಾನು ಸೈಜ್ ಅಪ್ ಆಗಿ I had to, ಯಾಕಂದರೆ ಬೇರೆ ಬಾಡಿ ಫೈಟ್ ಇತ್ತು ಅಂತ ಸೈಜಿಂಗ್ ಅಪ್ಪಲ್ಲಿದ್ದೆ. ಆ ಒಂದು ಯಾವುದದು ಹಾಸ್ಪಿಟಲ್ ಸೀನು, ನರ್ಸಮ್ಮ ಎಂಟ್ರಿ ಕೊಡ್ತಾರೆ. ಸೊ ಅಲ್ಲೇ ಬಂದು ಆ್ಯಕ್ಚುಲಿ ಇಂಟ್ರೊಡ್ಯೂಸ್ ಮಾಡಿದ್ರು. ಸೊ ನಾವು ಒಂದಿಷ್ಟು ಜನ ಎಲ್ಲ ನೋಡಿದ್ವಿ, ಬೇಡ ಬೇಡ ಅಂತ. ಆಮೇಲೆ ತರುಣ್ ಸುಧೀರ್ ಅವರು ಇಲ್ಲ, ವಿನೋದ್ ಪ್ರಭಾಕರ್ ಹಿಂಗಿದ್ದಾಗ ಆಪೋಸಿಟ್ ಆ ಥರದ್ದೊಂದು ಹುಡುಗಿ ಬೇಕು ಅಂತ. ನಾವೆಲ್ಲ ಬಂದು ಈ ರೇಂಜಲ್ಲಿ ನೋಡ್ತಿದ್ವಿ ಹೀರೋಯಿನ್ ಬರ್ತಿದ್ದಾರೆ ಅಂತ, ಎಲ್ಲಿ ಬಂದಿಲ್ಲ ಅಂತ. ಇವ್ರು ಈ ರೇಂಜಲ್ಲಿ ಬಂದರು, ಈ ಲೆವೆಲಲ್ಲಿ ಬಂದರು. ನಾವು ಎಲ್ಲಿ ಹೀರೋಯಿನ್ ಅಂದರು ಇಷ್ಟೇ ಸಣ್ಣ ಬೇರೆ. ಯಾವಾಗ ಈಗ ಹಾಕಿದಿರಮ್ಮ, ಅವತ್ತು ಹಿಲ್ಸ್ ಇಲ್ಲದೆ ಬಂದ್ರಿ, ನಮಗೆ ಯಾರಿದು ಇಷ್ಟೇ ಅಂತ. ನಾನು ಇಮಿಡಿಯೇಟ್ ತರುಣ್ ಅವ್ರನ್ನ ಹೋಗ್ಬಿಟ್ಟು ನೋ ತರುಣ್ ಅಂದೆ. ಅಂದರೆ ನನಗೇನು ಅಂದರೆ ವರ್ಕೌಟ್ ಆಗಲ್ಲ, ಸ್ಕ್ರೀನಲ್ಲಿ ಇಬ್ರು ಪೇರ್ ಚೆನ್ನಾಗಿರಲ್ಲ ಅಂತ ಅಂದ್ಕೊಂಡಿದ್ದೆ. ಬಟ್ ನಿನ್ನೆದ್ರಲ್ಲಿ ನಾನು ಇದು ಸಾಂಗ್ ಆಗಲಿ ಅಥವಾ ಟೋಟಲ್ ನಮ್ಮ performance was very good and Karnataka ಜನತೆ ನಮ್ಮನ್ನು ಅಕ್ಸೆಪ್ಟ್ ಮಾಡಿದಾಗ, ಸೊ ಅಲ್ಲಿಂದ ಏನಾಯಿತು ಅಂದರೆ ಮಾದೇವಾಗ ಒಂದಿಷ್ಟು ಬೇರೆ ಹೀರೋಯಿನ್ಸು ಇವರೆಲ್ಲ ಸೆಲೆಕ್ಟ್ ಮಾಡ್ತಿದ್ರು. ನನಗೆ ಖುದ್ದಾಗಿ ಸಬ್ಜೆಕ್ಟ್ ಗೊತ್ತಿರೋದ್ರಿಂದ ನಾನು ಲಾಸ್ಟ್ ಆಪ್ಷನ್ ಹೇಳಿದ್ದೆ, ಸರ್ ನಾನು ಏನು ಫೋರ್ಸ್ ಮಾಡ್ತಿಲ್ಲ, ನೀವೆಲ್ಲ ನಿಮ್ದೆಲ್ಲ ಸೆಲೆಕ್ಷನ್ ಎಲ್ಲ ಆದಮೇಲೆ ಒಂದು ಸಲ ಸೊನಾಲ್ ಅವ್ರನ್ನ ಕೇಳಿ ಈ ಸಬ್ಜೆಕ್ಟ್ ಹೇಳಿ ಅವ್ರಿಗೆ ಅಂತ ಹೇಳಿದ್ದೆ. ಸೊ ಹೋಗಿ ಹೇಳಿದ ತಕ್ಷಣ then ಮತ್ತೆ ನನಗೆ ಕಾಲ್ ಮಾಡಿದ್ರು. ಕಾಲ್ ಮಾಡಿಬಿಟ್ಟು, ಸರ್ ಏನು ಸರ್ ಸ್ಕ್ರಿಪ್ಟ್ ಇದು, one of the best script what I heard ಅಂತ ಹೇಳಿದ್ರು. ಸೊ ದಯವಿಟ್ಟು ಮಾಡಿಕೊಡಿಮ್ಮ ಅಂತ ಕೇಳಿದೆ. Thank you so much. And right from ಬಿಗಿನಿಂಗಿಂದ ಸೆಟ್ಟಿಗೆ ಬಂದಿದ ತಕ್ಷಣ ಫಸ್ಟ್ ಡೇ ನಾವು ಒಂದು ಶೂಟ್ ಮಾಡಿದ್ವಿ. ಸೆಟ್ಟಿಗೆ ಬಂದಿದ ತಕ್ಷಣ ನಾನು ಯೂಶಲಿ ಎಲ್ಲರೂ ನೋಡೋದು ಮೇಕಪ್ ನೋಡ್ತೀನಿ. ಸೊ ರೈಟ್ ಫ್ರಮ್ ಬಿಗಿನಿಂಗಿಂದ ಅಮ್ಮ ಒಂಚೂರು ಮೇಕಪ್ ಕಮ್ಮಿ ಮಾಡಿ ಪ್ಲೀಸ್ ಅಂತ. ಅಂದರೆ ಸಿ ನಮಗೆ ಈ ಲುಕ್ ಬೇಕಾಗಿತ್ತು. ಅವರು ಬೆಳ್ಳಗಿದ್ದಾರೆ, ಮಂಗಳೂರು ಬೆಡಗಿ ಬೇರೆ. ಸೊ ಒಂಚೂರು ಕಮ್ಮಿ ಮಾಡಿ, ಟ್ಯಾನ್ ಮಾಡಿ, ಟ್ಯಾನ್ ಮಾಡಿ. Because ನಾನು ಫುಲ್ಲು ಆ್ಯಕ್ಚುಲಿ ನಾನು ಬಂದು ಟೋಟಲ್ ನನ್ನ ಕಲರ್ನ ಫುಲ್ ಟೋಟಲ್ ಡಾರ್ಕ್ ಮಾಡ್ಕೊಂಡಿರೋದು. What we call Negro 227 ಅಂತ ಏನು ಕರಿತೀವಿ ನೀಗ್ರೋ, ಅದನ್ನು ನಾನು ಅಪ್ಲೈ ಮಾಡಿ ಬೆರಳು ಉಗುರು ಇದರೆಲ್ಲ ಗಲೀಜು ಮಾಡ್ಕೊಂಡು, ಸೊ ಎಲ್ಲ ಡೀಟೇಲ್ ನೋಡಿ ಅಷ್ಟೊಂದು ಮಾಡಿರೋದು. ಅವರು ಅಷ್ಟೇ ಕೋಆಪ್ರೇಟ್ ಮಾಡಿದ್ರು. ನಿಮ್ಮ ಸ್ಟಾಫಿಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ, ಪ್ರವೀಣನಾಗಲಿ ಅಥವಾ ಕಾರ್ತಿ ಆಗಲಿ ಆ್ಯಂಡ್ ಎಲ್ಲರೂ. ಆ್ಯಂಡ್ ನಮ್ಮ ಸ್ಟಾಫ್ಗೂ thank you. And makeup, ನನ್ನ ಮೇಕಪ್ ನರಸಿಂಹ ಅವರು, ಅವ್ರಿಗೆ thanks ಹೇಳಬೇಕು. ಆ್ಯಂಡ್ ಅಫ್ಕೋರ್ಸ್ ಎಲ್ರಿಗೂ, ಎಲ್ಲ ಮಾಧ್ಯಮ ಮಿತ್ರರಿಗೂ ಧನ್ಯವಾದಗಳು. ಆ್ಯಂಡ್ ಅಫ್ಕೋರ್ಸ್ ನನ್ನ wife Nisha is been very supporting. And ಭಾಳ ಇವಾಗ ನೀವು ಹೇಳಿದ್ರಿ ಗೊತ್ತಾ, ಅವರು ಒಂದಿಷ್ಟು ಹೇಳಿದ್ರು. ಅಂದರೆ ಆ ಕ್ಯಾರೆಕ್ಟರ್ ನಾನು ಏನಕ್ಕೆ ನಗ್ತಿರ್ಲಿಲ್ಲ ಅಂದರೆ, ನಾನು ಮಾದೇವನಾಗಿಯೇ ಆಲ್ಮೋಸ್ಟ್ ಒಂದು 6 to 7 months ನಾನು ಹಂಗೆ ಜೀವಿಸ್ತಾ ಇದ್ದೆ, ಆ ಕ್ಯಾರೆಕ್ಟರ್ಲ್ಲಿ ಹಂಗೆ ಇರ್ತಿದ್ದೆ. ಅದಷ್ಟೂ ಮನೆಗೆ ಹೋದರೆ ಸೊ ಅವರು ಅದನ್ನು ಆ ಕ್ಯಾರೆಕ್ಟರ್ ಬಿಟ್ಟು ಹೊರಗಡೆ ನಾನು ಬರ್ತಿರ್ಲಿಲ್ಲ. ನಾನು ಆ್ಯಕ್ಚುಲಿ ನಾನು ನೋಡ್ತಿದ್ದೆಲ್ಲ ಹಿಂಗೆ ನೋಡ್ತಿದ್ದೆ. ಸೊ ಅವರು she adjusted with me, ಇಲ್ಲ ಓಕೆ ಮಾದೇವ ಅವನು ಆ ಕ್ಯಾರೆಕ್ಟರ್ಲೇ ಇದ್ದಾನೆ ಅಂತ. ನಾನು ಮನೇಲೂ ಮಾತಾಡ್ತಿರ್ಲಿಲ್ಲ. ಆ್ಯಂಡ್ ಇನ್ಫ್ಯಾಕ್ಟ್ ಇಡೀ ಸಿನಿಮಾ ಅಲ್ಲಿ ಕಣ್ಣು ಬ್ಲಿಂಕ್ ಮಾಡಲ್ಲ ನಾನು ಎಷ್ಟೋ ಒಂದು ಕಡೆ. ಅಂದರೆ ಈ ಕ್ಯಾರೆಕ್ಟರ್ ಮಾದೇವ ಏನು ಅಂದರೆ ಅವ್ನಿಗೆ ಇಮೋಷನ್ಸೇ ಇರಲ್ಲ. ಆ ಇಮೋಷನ್ಸೇ ಇಲ್ಲದೆ ಇದ್ದಾಗ ಬ್ಲಿಂಕು ಮಾಡೋಕ್ಕೆ ಗೊತ್ತಿರಲ್ಲ ಅವನು, because ಅವನ ಒಂದು ಲೈಫ್ ಹಿಸ್ಟ್ರಿ, ಅವನ ಲೈಫಲ್ಲಿ ಏನೋ ಒಂದು ದೊಡ್ಡದ ಒಂದು ಟ್ರಾಮಾ ಆಗಿರುತ್ತೆ, ಅಲ್ಲಿಂದ ಅವ್ನು ಕ್ಯಾರಿ ಮಾಡ್ತಾನೆ. ಸೊ ಮಾದೇವ ಏನಾಗುತ್ತೆ ಅಂದರೆ ಒಂದು ಇಮೋಷನ್, ಒಬ್ಬ ಮೃಗನ್ ಥರ ಇರೋವನಿಗೆ ಒಂದಿಷ್ಟು ಫ್ಯಾಮಿಲಿಯಲ್ಲಿ ಅಥವಾ ಎಲ್ಲ ಒಂದಿಷ್ಟು ಅವನ್ನ ಒಬ್ಬ ಹ್ಯೂಮನ್ ಬೀಯಿಂಗ್ ಕನ್ವರ್ಟ್ ಆಗೋ ಟೈಮಲ್ಲಿ ಏನೋ ಒಂದು ದೊಡ್ಡದಾಗಾದ್ಮೇಲೆ ಮತ್ತೆ ರಾಕ್ಷಸನಾಗ್ತಾನೆ ಅವನು. ಸೊ ಇದು ಥ್ರೂ ಔಟ್ ಅಂತ ಕತೆ ಒಂದು ಟ್ರಾವೆಲ್ ಆಗುತ್ತೆ. So thank you Nisha and ನನ್ನ ಕಾವ್ಯ, ನನ್ನ Rakhi sister, thank you so much. And ಭಾಳಷ್ಟು ಜನ ಇಲ್ಲಿ ಬಂದಿದ್ದೀರಾ.
ಫಸ್ಟ್ ಆಫ್ ಆಲ್ ಎಲ್ಲ ಮೀಡಿಯಾ ಪೀಪಲ್ಗೆ ಹೃತ್ಪೂರ್ವಕ ಧನ್ಯವಾದಗಳು ಸರ್. ಮೈಲ್ ಸ್ಟೋನ್ ಅಂತ ಹೇಳ್ಬೋದು. ಫಸ್ಟ್ ಆಫ್ ಆಲ್ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ VP ಸರ್ಗೆ, ನವೀನ್ ಬ್ರದರ್ಗೆ, ಕೇಶವ್ ಸರ್ಗೆ ಎಲ್ಲರಿಗೂ ಹೃತ್ಪೂರ್ವಕ ಧನ್ಯವಾದಗಳು. ತುಂಬ ಕಷ್ಟಪಟ್ಟು, ಕಷ್ಟ ಅಲ್ಲ, ಇಷ್ಟಪಟ್ಟು ಮಾಡಿದ್ದೀನಿ ಸರ್. 2 ವರ್ಷದಿಂದ ಈ ಸಿನಿಮಾಗೆ ಏನೇನು ಬೇಕು, ಯಾವ ಥರ ಇರಬೇಕು, ಸೌಂಡಿಂಗ್ ಹೇಗಿರಬೇಕು ಅನ್ನೋದು ಒಂದೊಂದು ತುಂಬ ಕೇರ್ಫುಲ್ಲಾಗಿ ತೊಗೊಂಡು ಅದಕ್ಕೆ ತಕ್ಕಂಥ ಪ್ರೊಡಕ್ಷನ್, ಮ್ಯೂಸಿಕ್ ಪ್ರೊಡಕ್ಷನ್ ಎಲ್ಲ ಮಾಡಿಬಿಟ್ಟು ಈಗ 2 ಹಾಡುಗಳು ನಿಮಗೆ ಮುಂದೆ ತಂದಿದ್ವಿ. ಇನ್ನೂ 2 ಹಾಡುಗಳಿದೆ ಸರ್. ತುಂಬ ಚೆನ್ನಾಗಿ ಬರ್ತಾ ಇದೆ. ಆ್ಯಂಡ್ ಮ್ಯೂಸಿಕ್ ಬಗ್ಗೆ ವಿನೋದ್ ಪ್ರಭಾಕರ್ ಸರ್ಗೆ ತುಂಬ ಐಡಿಯಾ ಇದೆ. ಅದು ಎಷ್ಟು ಜನಕ್ಕೆ ಗೊತ್ತಿದೆ ನನಗೆ ಗೊತ್ತಿಲ್ಲ. ಅವರ ಸಪೋರ್ಟ್ ಈ ಮ್ಯೂಸಿಕ್ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಅದು ಕಾರಣ ಅವರೇ. Because of ಒಂದೊಂದು ಇನ್ಸ್ಟ್ರೂಮೆಂಟು ಹೇಗಿರಬೇಕು, ಅದು ಹೇಗೆ ಸೌಂಡ್ ಮಾಡಬೇಕು, ಹೇಗೆ ಮಾಡಿದರೆ ಜನಕ್ಕೆ ಚೆನ್ನಾಗಿ ರೀಚ್ ಆಗೋದು ಅನ್ನೋದು ಆ ಪಲ್ಸ್ ಮ್ಯೂಸಿಕ್ಸ್ ಅಂಡ್ ಸಾರ್ಕ್ ಇರೋದ್ರಿಂದ ನನಗೆ ಕೆಲಸ ಮಾಡೋಕ್ಕೆ ತುಂಬ ಈಸಿ ಆಗಿದೆ. And very happy working with you sir. And Naveen brother, thank you so much, thanks for everything. And lyric writers ಆಗಲಿ, ಈ ಹಾಡು ಅನನ್ಯ ಭಟ್ ಅವ್ರು ತುಂಬ ಚೆನ್ನಾಗಿ ಹಾಡಿದ್ದಾರೆ. ಎಲ್ರಿಗೂ ತುಂಬ ತುಂಬ thanks. ದಯವಿಟ್ಟು ಸಿನಿಮಾ ನೋಡಿ, ತುಂಬ ಚೆನ್ನಾಗಿ ಬರ್ತಾ ಇದೆ. ರೀ ರೆಕಾರ್ಡಿಂಗ್ ಕೂಡ ಅದ್ಭುತವಾಗಿ ಮಾಡ್ತಾ ಇದ್ವಿ, ಕಷ್ಟಪಟ್ಟು ಮಾಡ್ತಾ ಇದ್ವಿ. Thank you so much, thank you.
ಉಸಿರಾಡಿ, ಪರವಾಗಿಲ್ಲ. ಇನ್ನು ಇನ್ನೊಂದು ಹಾಡು ಕೇಳಿದ್ರಲ್ಲ ಮಾದೇವ, ಈ ಹಾಡನ್ನ ಹಾಡಿರೋದು ಅನಂತ್ ಅನ್ನುವಂತಹ ಸಿಂಗರ್, ಅವ್ರಿಗೂ ಕೂಡ thank you so much.
Yes, Ananth ಅವರು ರಜನಿಕಾಂತ್ ಅವ್ರಿಗೆ ಕಾಲ, ಕಬಾಲಿ, ಜೈ ಭೀಮ್ ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳು ಆಡಿದ್ದಾರೆ.
ವಾ,
ಸೊ ಅವರು ಹಾಡಿರೋದು ತುಂಬ ನಮಗೆ ಚೆನ್ನಾಗಿ ಬಂದಿದೆ.
ನೀವು ಮಾತಾಡಿರೋದು ನಮಗೂ ತುಂಬಾ ಚೆನ್ನಾಗಿ ಬಂದಿದೆ sir. Thank you, thank you so much.
Thank you, thank you, thank you sir.